PDO ಸಾಹೇಬ್ರೆ, ಎಲ್ಲ ಸಾರ್ವಜನಿಕ ಬಂಧುಗಳೇ, ತಮ್ಮ ಗ್ರಾಮಕ್ಕೆ ಆತ್ಮೀಯವಾಗಿ ಸಮಾಜ ಕಲ್ಯಾಣ ಇಲಾಖೆಯಿಂದ ಬಂದಿರತಕ್ಕಂಥ ಸಂವಿಧಾನ ಜಾಗೃತಿ ಯಾತ್ರವನ್ನ ವಾಹನವನ್ನ ತಾವು ಆತ್ಮೀಯವಾಗಿ ಸ್ವಾಗತ ಮಾಡಿಕೊಂಡಿದ್ದೀರಿ. ತಮಗೆಲ್ಲ ಧನ್ಯವಾದಗಳನ್ನ ಸಲ್ಲಿಸ್ತಾ, ಪತ್ರಿಕಾ ಮಾಧ್ಯಮದವರಿಗೆ ಹಾಗೂ ಛಾಯಾಚಿತ್ರಕಾರರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತಾ, ಈ ಸಂವಿಧಾನ ಪೀಠಿಕೆಯ ಓದುವಂತ ಕೆಲಸವನ್ನು ನಾವು ಮಾಡಬೇಕಾಗಿದೆ. ನಾವು ಭಾರತವನ್ನು ಒಂದು ಸಾರ್ವಭೌಮ, ಸಮಾಜವಾದಿ, ಸರ್ವಧರ್ಮ ಸಮಭಾವದ ಪ್ರಜಾಸತ್ತಾತ್ಮಕ ಗಣರಾಜ್ಯವಾಗಿ ರಚಿಸಲು ಮತ್ತು ಅದರ ಸಮಸ್ತ ನಾಗರಿಕರಿಗೆ ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ನ್ಯಾಯ, ವಿಚಾರ, ಅಭಿವ್ಯಕ್ತಿ, ವಿಶ್ವಾಸ, ಧರ್ಮಶ್ರದ್ಧೆ ಮತ್ತು ಉಪಾಸನಾ ಸ್ವಾತಂತ್ರ್ಯ, ಸ್ಥಾನಮಾನ ಹಾಗೂ ಅವಕಾಶ ಸಮಾನತೆ ದೊರೆಯುವಂತೆ ಮಾಡಲು ಮತ್ತು ವ್ಯಕ್ತಿ ಗೌರವವನ್ನು, ರಾಷ್ಟ್ರದ ಏಕತೆಯನ್ನು ಹಾಗೂ ಅಖಂಡತೆಯನ್ನು ಸುನಿಶ್ಚಿತಗೊಳಿಸಿ ಅವರಲ್ಲಿ ಭ್ರಾತೃಭಾವನೆಯನ್ನು ವೃದ್ಧಿಗೊಳಿಸಲು ಶ್ರದ್ಧಾಪೂರ್ವಕ ಸಂಕಲ್ಪ ಮಾಡಿದವರಾಗಿ ನಮ್ಮ ಸಂವಿಧಾನ ಸಭೆಯಲ್ಲಿ 1949ನೇ ಇಸ್ವಿ ನವೆಂಬರ್ ತಿಂಗಳ 26ನೇ ತಾರೀಕಾದ ಈ ದಿವಸ ಈ ಮೂಲಕ ಈ ಸಂವಿಧಾನವನ್ನ ಅಂಗೀಕರಿಸಿ ಅಧಿನಿಯಮಿಸಿ ಅರ್ಪಿಸಿಕೊಂಡಿದ್ದೇವೆ. ಜೈ ಭೀಮ್.
बोलो भारत संविधान के, बोलो भारत संविधान के, बोलो भारत संविधान के। जय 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 भीम, जय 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 भीम। जोर से बोलो, प्यार से बोलो, जोर से बोलो, प्यार से बोलो, जय भीम बोलो, जय भीम बोलो। बोलो भारत संविधान के, बोलो भारत संविधान के। ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ, ವಿಶ್ವಜ್ಞಾನಿ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಧನ್ಯವಾದಗಳು.
ಗ್ರಾಮ ಪಂಚಾಯಿತಿಯ ಏನು ಸಂವಿಧಾನ ಜಾಥಾ, ಸಮಾನತೆಯ ಜಾಥಾ ಹಮ್ಮಿಕೊಂಡಿರ್ತಕ್ಕಂತಹ ಗ್ರಾಮಸ್ಥರು ಹಾಗೂ ಸದಸ್ಯರು, ಅಧ್ಯಕ್ಷರುಗಳು, ಹಾಗೆ ಬೈರೇಗೌಡರು, ಹರೀಶ್ ಗೌಡರು, ಮಂಜುನಾಥ್ರವರು, ಇನ್ನಿತರ ಎಲ್ಲ ಸದಸ್ಯರು ಸೇರಿ, ಮಹಿಳೆಯರು ಸೇರಿ, ವಿದ್ಯಾರ್ಥಿಗಳು ಸೇರಿ ಈ ದಿನ ಒಂದು ಸಮಾನತೆಯ ಸಂವಿಧಾನದ ಜಾಥಾವನ್ನು ಹಮ್ಮಿಕೊಂಡಿದ್ದಾರೆ. ಜೈ ಭೀಮ್, ಜೈ ಭಾರತ್, ಜೈ ಕರ್ನಾಟಕ. ಏನು ನಮ್ಮ ಭಾರತದ ಸಂವಿಧಾನ ಈ ಒಂದು ಪೀಠಿಗೆನ ರಾಜ್ಯ ಸರ್ಕಾರ, ಅದೇ ಅವರಿಗೆ ನಾವು ಕೃತಜ್ಞತೆಗಳನ್ನು ಹೇಳಬೇಕು. ಅಂಬೇಡ್ಕರ್ ಅಂದರೆ, ಸಂವಿಧಾನ ಅಂದರೆ ಕೇವಲ ಒಂದು ಜಾತಿ ಧರ್ಮಕ್ಕೆ ಮಾತ್ರ ಸೀಮಿತನ ಒಳಪಡಿಸಿದರು. ಆದರೆ ಪ್ರಜಾಪ್ರಭುತ್ವದಲ್ಲಿ ಪ್ರಜೆಗಳೇ ಏನು ಹಕ್ಕುದಾರರು, ಪ್ರಜೆಗಳೇ ರಾಜರು. ಹಾಗಾಗಿ ಸಂವಿಧಾನನ ಪ್ರತಿಯೊಬ್ಬರು ಮನೆಯಲ್ಲೂ ಕೂಡ ಪ್ರತಿಯೊಬ್ಬರು ಕೂಡ ಆತ್ಮದಲ್ಲಿ ಗೌರವಿಸಿ ಸಂವಿಧಾನವನ್ನು ಅರಿವು ಮೂಡಿಸ್ಕೊಂಡು ಅಳವಡಿಸ್ಕೊಂಡ್ರಲ್ಲಿ ಭಾರತ ದೇಶ ನಿಜವಾಗಲೂ ಪ್ರಜಾತಾಂತ್ರಿಕವಾಗಿ, ಸಂವಿಧಾನಾತ್ಮಕವಾಗಿ ಹಕ್ಕುಗಳು ಮತ್ತು ಏನು ಕರ್ತವ್ಯಗಳಿದೆ. ಟೋಟಲಿ ಇದು ದೇಶದ ಒಂದು ಆರ್ಥಿಕ ಸ್ವಾಭಿಮಾನ ಮತ್ತು ಸಾಮಾಜಿಕ, ಶೈಕ್ಷಣಿಕ ಮತ್ತು ಸಾಂಸ್ಕೃತಿಕವಾಗಿ ಸಮಾನತೆಯನ್ನು ಸಾರುವಂತಹ ದೇಶವಾಗಿರೋದ್ರಿಂದ ಭಾರತದ ಸಂವಿಧಾನ ನಾವು ಪ್ರತಿಯೊಬ್ಬರು ಅದನ್ನು ನಮ್ಮ ಗ್ರಂಥ ಅಂತ ಭಾವನೆಯಿಂದ ಸಹೋದರತೆ, ಏನು ಅನುಕಂಪ, ಪ್ರೀತಿ, ಕರುಣೆ ಇನ್ನಿತರ ಎಲ್ಲ ಬೌದ್ಧ ಧರ್ಮದ ಸಂವಿಧಾನದ ಅಶೋಕ ಚಕ್ರವರ್ತಿಯ ದೇಶದ ರಾಜರುಗಳು ಆಳಿರ್ತಕ್ಕಂಥ ಎಲ್ಲ ಒಂದು ವರ್ಗದ ಜನಾಂಗಗಳನ್ನು ಒಂದು ದೃಷ್ಟಿಯಲ್ಲಿ ಇಟ್ಕೊಂಡು ಸಂವಿಧಾನನ ರಚನೆ ಮಾಡಿದ್ದಾರೆ ಬಾಬಾ ಸಾಹೇಬ್ ಅಂಬೇಡ್ಕರು ಹಾಗೂ ನಮ್ಮ ಪೂರ್ವಜರು. ಸೊ ಹಾಗಾಗಿ ನಾವು ಸಂವಿಧಾನವನ್ನು ಅರಿತು ಎಲ್ಲರೂ ಕೂಡ ಸರ್ವಧರ್ಮ ಶಾಂತಿಯ ತೋಟವನ್ನಾಗಿ ನಾವು ಮಾಡಬೇಕಂದ್ರೆ, ಯಾವುದೇ ಕೋಮು ಗಲಭೆಗೆ ಹೋಗ್ಬಾರ್ದಂದ್ರೆ, ಸಹೋದರತೆಯಿಂದ ಬದುಕಬೇಕಂದ್ರೆ ಸಂವಿಧಾನನ ಅರಿತು ಬಾಳಿದ್ರೆ ನಾವು ನಿಜಕ್ಕೂ ಈ ದೇಶದ ಸತ್ಪ್ರಜೆಗಳಾಗಿ ಮುಂದುವರಿಯಲಿಕ್ಕೆ ಅವಕಾಶ ಇರುತ್ತದೆ. ಹಾಗಾಗಿ ರಾಜ್ಯ ಸರ್ಕಾರದ ಸಿದ್ದರಾಮಯ್ಯ ಅವರಿಗೆ, ಮುಖ್ಯಮಂತ್ರಿಯಾದ ಸಿದ್ದರಾಮಯ್ಯ ಅವರಿಗೆ, DCM ಮುಖ್ಯಮಂತ್ರಿಯಾದ DK Shivakumar ಸಾಹೇಬರಿಗೆ ನಿಜವಾಗಲೂ ಕೃತಜ್ಞತೆಯನ್ನು ಸಲ್ಲಿಸ್ತೇವೆ. ಜೈ ಕರ್ನಾಟಕ, ಜೈ ಭೀಮ್, ಜೈ ಭಾರತ್.
ಈ ದಿನ ನಮ್ಮ ಬ್ಯಾಗಡದೇನಹಳ್ಳಿ ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಸಂವಿಧಾನ ಜಾಥಾ ರಥಯಾತ್ರೆ ಬಂದಿದೆ. ಆ ರಥಯಾತ್ರೆಯನ್ನು ಎಲ್ಲ ಪಂಚಾಯತಿಗಳಿಗೂ ನಮ್ಮ ತಾಲೂಕಿನ ಆದ್ಯಂತ ಜಾಥಾ ಕಾರ್ಯಕ್ರಮ ನಡೀತಾ ಇದೆ. ಇದರ ಮೂಲ ಉದ್ದೇಶ ಏನಂದರೆ, ಸಂವಿಧಾನದ ಬಗ್ಗೆ ಎಲ್ಲರಿಗೂ, ಎಲ್ಲ ವರ್ಗದವ್ರಿಗೂ ಅರ್ಥ ಆಗಬೇಕು. ಸಂವಿಧಾನ ರಚಿಸ್ಬೇಕಂದ್ರೆ ಏನು ಕಾರಣಗಳು, ಯಾಕೆ ರಚಿಸಿದ್ರು, ಅದ್ರ ಬಗ್ಗೆ ಎಲ್ಲರಿಗೂ ಅರಿವು ಮೂಡಿಸ್ಬೇಕು ಅನ್ನೋದ್ರಿಂದ ಈ ದೃಷ್ಟಿಯಿಂದ ನಮ್ಮ ಗಣ ರಾಜ್ಯ ಸರ್ಕಾರ ಶ್ರೀ ಸಿದ್ದರಾಮಯ್ಯನವರು ಮತ್ತು DK Shivakumar ಅವರ ಸರ್ಕಾರ ಈ ಆದೇಶ ಮಾಡಿದೆ. ಈ ಆದೇಶಕ್ಕೆ ಎಲ್ಲ ನಾವು ಗ್ರಾಮಸ್ಥರು ಮತ್ತು ಎಲ್ಲ ಸಾರ್ವಜನಿಕರು ತಲೆಬಾಗಿ ಇದರ ಅರಿವು ನಮ್ಮ ಕೈಯಲ್ಲಾದಷ್ಟು ಮಟ್ಟಿಗೆ ನಾವು ನಮ್ಮ ಗ್ರಾಮಗಳಲ್ಲಿ ಅರಿವು ಮೂಡಿಸೋದಕ್ಕೆ ಪ್ರಯತ್ನ ಪಡ್ತೀವಿ ಅಂತ ಈ ಮೂಲಕ ಹೇಳ್ಕೊತಾ ಇದ್ದೀನಿ.
ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು ಹಾಗೂ ಉಪ ಮುಖ್ಯಮಂತ್ರಿಗಳಾದ DK Shivakumar ಸಾಹೇಬರು ಇದು ಒಂದು ಇಡೀ ಕರ್ನಾಟಕದಲ್ಲಿ ಬರೀ ಪಂಚಾಯತಿಗೆ, ಪ್ರತಿ ಪಂಚಾಯತಿಗೂ ಇದನ್ನು ಜಾಥಾ ಮಾಡಿ ಅರಿವು ಮೂಡಿಸೋ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಅವರಿಗೆ ಮೊದಲನೇದಾಗಿ ಧನ್ಯವಾದಗಳು. ಇವತ್ತು ನಮ್ಮ ಬ್ಯಾಡದನಹಳ್ಳಿ ಪಂಚಾಯತಿಗೆ ರಥಯಾತ್ರೆ ಇತ್ತು. ಈ ನಾವೆಲ್ಲ ಪಂಚಾಯತಿಯ ಹಿರಿಯರು, ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಸದಸ್ಯರು, ಉಪಾಧ್ಯಕ್ಷರು, ಎಲ್ಲ ನಮ್ಮ ಪಂಚಾಯತಿ ಸ್ಟಾಫು, PDO ಎಲ್ಲನೂ ಸೇರಿ ಗ್ರಾಮ ಪಂಚಾಯತಿ ಮಟ್ಟದಲ್ಲಿರೋ ಎಲ್ಲ ಮುಖಂಡರುಗಳು ಇವತ್ತು ಅದ್ಭುತವಾಗಿ ನಾವು ಬರ್ಮಾಡ್ಕೊಂಡಿದ್ವಿ, ಸ್ವಾಗತ ಇದು ಮಾಡಿದ್ವಿ. ಎಲ್ರಿಗೂ ಒಳ್ಳೆಯದಾಗಲಿ, ಇದೇ ಥರ ಈ ಕಾರ್ಯಕ್ರಮ ಮುಂದುವರಿಲಿ ಅಂತ ನಾನು ಕೇಳ್ಕೊತೀನಿ.
ಸಿದ್ದರಾಮಯ್ಯ ಸಾಹೇಬರು ಮತ್ತು DK Shivakumar ಉಪ ಮುಖ್ಯಮಂತ್ರಿಗಳಾದ ಇವರ ಆದೇಶದ ಮೇರೆಗೆ ಸಮಾಜ ಕಲ್ಯಾಣ ಇಲಾಖೆಯಿಂದ ವತಿಯಿಂದ ಬಂದಿತ್ತು. ಇವತ್ತಿನ ಎಲ್ಲ ಸದಸ್ಯರು ಮತ್ತು ಅಧ್ಯಕ್ಷರು, ಉಪಾಧ್ಯಕ್ಷರು ಎಲ್ಲ ನಮ್ಮ ಹರೀಶ್ ಅಣ್ಣ ಮತ್ತು ಬೈರೇಗೌಡರು ಮತ್ತು ಸುಪ್ಪಳ್ಳಿ ಇದು ಮಂಜುನಾಥ್ ಇವರು ಎಲ್ಲ ಸದಸ್ಯರು ಮತ್ತು ಇದರಿಂದ ನಾವು ಅದ್ಧೂರಿಯಾಗಿ ಸ್ವಾಗತ ಮಾಡಿ ಇದನ್ನು ಸಂಭ್ರಮದಿಂದ ಆಚರಣೆ ಮಾಡಿದರೆ. ಧನ್ಯವಾದಗಳು.
ಗ್ರಾಮ ಪಂಚಾಯಿತಿಗೆ ನಮ್ಮ ಸಮುದಾಯಕ ಭವನವನ್ನು ಕಳಿಸಿರೋದಕ್ಕೆ ನಮಗೆಲ್ಲರಿಗೂ ತುಂಬ ಖುಷಿಯಾಗಿದೆ. ಎಲ್ಲ ಸಿಬ್ಬಂದಿ ವರ್ಗರು ಮತ್ತು ಎಲ್ಲ PDO sir, secretary ಸರ್ಗಳು ಮತ್ತು ನಮ್ಮ ಸದಸ್ಯರುಗಳು, ಗಣ್ಯ ಗಣ್ಯ ವ್ಯಕ್ತಿಗಳೆಲ್ಲ ಬಂದು ಅದನ್ನು ಸ್ವಾಗತ ಮಾಡಿ ಸಂತೋಷದಿಂದ ಕಳಿಸಿರೋದು ಅದು ತುಂಬ ಹೃದಯ.
ಈ ದಿನ ನಮ್ಮ ಬ್ಯಾಗಡ್ದೇನಹಳ್ಳಿ ಗ್ರಾಮ ಪಂಚಾಯತಿಗೆ ಸಂವಿಧಾನ ಜಾಗೃತಿ ರಥ ಆಗಮಿಸಿದೆ. ಅದನ್ನು ಎಲ್ಲ ಸೇರಿ ನಾವು ಪಂಚಾಯತಿಯವರು ಮತ್ತು ಎಲ್ಲ ಪಂಚಾಯತಿ ಎಲ್ಲ ಸರ್ವ ಜನಗಳು ಸೇರಿ ಅದನ್ನು ಗೌರವಪೂರ್ವಕವಾಗಿ ಅದನ್ನು ಸ್ವಾಗತ ಮಾಡ್ಕೊಂಡಿದ್ದೀವಿ, ಬರ್ಮಾಡ್ಕೊಂಡಿದ್ದೀವಿ. ಈ ದಿನ ಈಗ ಹೆಣ್ಮಕ್ಳು ಏನು ಇವತ್ತು ಒಳಗಡೆ ಏನೋ ಇದ್ದು ಅಡುಗೆ ಮನೆಗೆ ಸೀಮಿತ ಅಂತಿತ್ತು, ಅದು ಈಗ ನಮ್ಮ ಅಂಬೇಡ್ಕರ್ ಅವರು ಒಂದು ಮಹಿಳೆಯರಿಗೆ ಒಂದು ಏನು ಮತದಾನದ ಹಕ್ಕನ್ನು ಕೊಟ್ಟಿದ್ದಾರೆ ಮತ್ತು ಮೀಸಲಾತಿಗಳನ್ನು ಕೊಟ್ಟಿದ್ದಾರೆ. ಇವತ್ತು ಅವರು ಅಧ್ಯಕ್ಷರಾಗಿರ್ಬೋದು, ನಾವು ಉಪಾಧ್ಯಕ್ಷರಾಗಿರ್ಬೋದು, ಅಥವಾ ನಮ್ಮ ಇವರು ಸದಸ್ಯರಾಗಿರ್ಬೋದು, ಇದಕ್ಕೆಲ್ಲ ಮುಖ್ಯವಾದ ಕಾರಣನೇ ಸಂವಿಧಾನ. ಆ ಸಂವಿಧಾನದ ಅಡಿಯಲ್ಲೇ ನಮ್ಮ ಇಡೀ ಭಾರತ ದೇಶ ನಿಂತಿದೆ. ಸೊ ಇದಕ್ಕೆಲ್ಲ ಗೌರವಪೂರ್ವಕವಾಗಿ ನಮ್ಮ ಗ್ರಾಮ ಪಂಚಾಯತಿ ಎಲ್ರಿಗೂ ಈ ಸಂವಿಧಾನದ ಬಗ್ಗೆ ಅರಿವು ಮೂಡಲಿ ಅಂತ ಈ ಮೂಲಕ ಒಂದು ಜಾಗೃತಿ ಒಂದು ರಥಕ್ಕೆ ಜಾಥಕ್ಕೆ ನಾನು ಹೃತ್ಪೂರ್ವಕವಾದ ಸ್ವಾಗತವನ್ನು ಕೋರ್ತೇನೆ.